ಸದಾನಂದ ಗೌಡರು ಒಂದು ಮಾತು ಹೇಳ್ತಾರೆ, ಅಂದರೆ ಅವರೇನೋ ಕಾಂಗ್ರೆಸ್ಸಿಂದ ಆಫರ್ ಬಂದಿತ್ತು ಅದು ಇದು ಎಲ್ಲ ಹೇಳಿದ ಮೇಲೆ ನಾನು ಬಿ ಜೆ ಪಿಯಲ್ಲೇ ಇರ್ತೀನಿ, ಬಿ ಜೆ ಪಿಯ ಶುದ್ಧೀಕರಣ ಕಾರ್ಯ ಮಾಡ್ತೀನಿ ಅಂತ. Is he wrong? ಅಥವಾ ಈಶ್ವರಪ್ಪನವರು ಬಿ ಜೆ ಪಿ ಇಪ್ಪತ್ತೇಳು ಕ್ಷೇತ್ರಗಳನ್ನು ಕರ್ನಾಟಕದಲ್ಲಿ ಗೆಲ್ಲುತ್ತೆ, ಶಿವಮೊಗ್ಗದಲ್ಲಿ ಈಶ್ವರಪ್ಪ ಗೆದ್ದು ಬಿ ಜೆ ಪಿಗೆ ಸೇರಿಕೊಳ್ತಾರೆ ಅಂತ, ತಪ್ಪ ಅವರೆಲ್ಲ ಮಾಡ್ತಿರೋದು?
ನಾನು ಬಿ ಜೆ ಪಿಗೆ ಜಾಯ್ನ್ ಆಗಿ ಹತ್ತು ವರ್ಷ ಆಯಿತು.
ಹ್ಞೂ
ಹತ್ತು ವರ್ಷವೂ ಎಂ ಪಿ ಆಗಿ ನಾನು ಕೆಲಸ ಮಾಡಿದ್ದೀನಿ. ಬಿ ಜೆ ಪಿಗೆ ನಲ್ವತ್ತು ವರ್ಷ ಐವತ್ತು ವರ್ಷ ಮಣ್ಣೊತ್ತಿರೋರು ಇದ್ದಾರೆ.
ಹ್ಞೂ
ನಾನು ಅವ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋದು ಸರಿಯಾಗಲ್ಲ. ನಾನು ಅದಕ್ಕೆ ಇದು ಮಾಡಲ್ಲ. ನಾನು ಪಕ್ಷಕ್ಕೆ ಕೃತಜ್ಞನಾಗಿ ನಾನು ಯಾವ ರೀತಿ ವರ್ತಿಸಬೇಕು ಅದನ್ನು ನಾನು ವರ್ತನೆ ಮಾಡ್ಕೊಳ್ತೀನಿ. ನನಗೆ ಬೇರೆಯವರಿಗೆ ಅಡ್ವೈಸ್ ಮಾಡೋ ಅಂತ ನಾನು ಮಾಡೋಕ್ಕೋಗಲ್ಲ. ಯಾಕಂದರೆ ಅಷ್ಟೊಂದು ನನಗೆ ಅನುಭವವಾಗಲಿ ಅಥವಾ ನನಗೆ ನಾನು ಅಷ್ಟೊಂದು ಪಕ್ಷವನ್ನು ಕಟ್ಟಿ ಯಾವುದೋ ಹಿನ್ನೆಲೆಯಾಗಲಿ ಇರುವಂಥವನಲ್ಲ ನಾನು. ಹಾಗಾಗಿ ಅವ್ರ ಬಗ್ಗೆ ನಾನು ಕಮೆಂಟ್ ಮಾಡಲ್ಲ. ಆದರೆ ನನ್ನ ನಡವಳಿಕೆಯಿಂದ ಪಕ್ಷಕ್ಕೆ ಯಾವುದೇ ರೀತಿ ಮುಜುಗರ ಆಗಬಾರ್ದು, ಪಕ್ಷಕ್ಕೆ ಹಿನ್ನಡೆ ಆಗಬಾರ್ದು. ಆ ರೀತಿ ನಡ್ಕೊಳ್ಳುವ ಮುಖಾಂತರವಾಗಿ ನಾನು ಒಂದು ಸಣ್ಣ ಮೇಲ್ಪಂಕ್ತಿ ಹಾಕ್ಕೊಡ್ತಾ ಇದ್ದೀನಿ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.